ನನ್ನ ಹೆಸರು ನಾಗರಾಜ್ ಅಂತ. Towner ಅಪ್ಲಿಕೇಶನ್ ಅಲ್ಲಿ ಇವಾಗ ಡ್ಯೂಟಿಗಳು ನಾವು ಮಾಡ್ಬೋದು. ಏನಂತಂದ್ರೆ ಇವಾಗ ಅವ್ರು ಕೊಡೋ ರೇಟ್ಗೆ, ರ್ಯಾಪಿಡ್ ಅವ್ರು ಕೊಡೋ ರೇಟ್ಗೆ, ಇದ್ರಲ್ಲಿ ನಾವು ಬರೋ ರೇಟ್ಗೆ ತುಂಬಾ ವ್ಯತ್ಯಾಸ ಇದೆ.
ಹ್ಮ್.
ಇದ್ರಲ್ಲಿ ಮಾಡ್ಬೋದು, ಎಲ್ಲರೂ ಮಾಡಿ. ಅಂದ್ರೆ ತಿಳ್ಕೊಳ್ಳಿ ಸ್ವಲ್ಪ ಹೆಂಗೆ ಹೆಂಗೆ ಅಂತ ತಿಳ್ಕೊಂಡು ಮಾಡಿ ಅಂತ ನಾನು ಹೇಳ್ತೀನಿ.
ಎಲ್ಲಾ ಚಾಲಕರು ತಿಳ್ಕೊಬೇಕು ಈ ವಿಚಾರನ, ಬಳಸ್ಬೇಕು.
ತಿಳ್ಕೊಬೇಕು, ಹೌದೌದು, ತಿಳ್ಕೊಬೇಕು, ಎಲ್ಲರೂ ತಿಳ್ಕೊಬೇಕು. ತಿಳ್ಕೊಂಡು ಬಳಸಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಬರುತ್ತೆ ಅಂತ ಅಮೌಂಟ್. ಅದರಲ್ಲಿ ಆ ಅಮೌಂಟ್ ನಿಮ್ಗೆ ಗೊತ್ತಾಗುತ್ತೆ ಅವಾಗ, ಇದು ಬೆಟ್ರಾ ಅದು ಬೆಟ್ರಾ, ಆನ್ಲೈನ್ ಅಗ್ರಿಗೇಟರ್ ಆ್ಯಪ್ಗಳು ಬೆಟ್ರಾ ಇಲ್ಲ Towner ಬೆಟ್ರಾ ಅಂತ ಗೊತ್ತಾಗುತ್ತೆ.
Thank you.
Thank you.
ನನ್ನ ಹೆಸರು ಶಿವಕುಮಾರ್ ಅಂತ, ತಿಪಟೂರು, ಇಲ್ಲೇ ದಾಸರಳ್ಳಿ ಬೆಂಗಳೂರು ಇರೋದು. ಇದ್ರ ಬಗ್ಗೆ ಎಲ್ಲ ನಾಗೇಶ್ ಅಣ್ಣವರೆಲ್ಲ ಹೇಳಿದ್ದಾರೆ. ಆದ್ರೆ ಈ ಮೀಟರ್ ಕಾನ್ಸೆಪ್ಟ್ ನ ದಯವಿಟ್ಟು ಎಲ್ಲಾ ಚಾಲಕರು ಉಪಯೋಗಿಸಿ ಬಳಸಿ. ಯಾಕೆಂದ್ರೆ ಎಲ್ಲ ಬಳಸ್ತಾ ಇದೀರಾ, ಕ್ಯಾಪ್ ಹಾಕ್ಸ್ಕೊಂಡಿಲ್ಲ, ಹಾಕ್ಸ್ಕೊಳ್ಳಿ. ಯಾಕೆಂದ್ರೆ ಈ ಕ್ಯಾಪ್ ಹಾಕ್ಸ್ಕೊಳ್ಳೋದು ತುಂಬಾ ಎಲ್ಲ ಹೇಳಿದ್ದಾರೆ, ಮತ್ತೆ ನಾವು ಹೇಳ್ಬೇಕು ಅಂತ ಏನಿಲ್ಲ. ಬಟ್ ಎಲ್ಲ ಇದೇನಿದೆ ಉಳಿದು ನಿಮ್ಗೆ ನಿಮ್ಮದೇ ಅಂತ ಒಂದು ಜೀವನ, ನಿಮ್ಮದೇ ಅಂತ ಒಂದು ಹೆಂಡತಿ ಮಕ್ಕಳನ್ನ ಸಾಕಕ್ಕೆ ಒಳ್ಳೆ ಜೀವನ ಇದು. ಇಲ್ಲ ಅಂದ್ರೆ ಮತ್ತೆ ನೀವು ಅಗ್ರಿಗೇಟರ್ ಕಂಪ್ನಿಗಳು ಕೈ ಕೆಳಗೆ ಕೆಲಸ ಮಾಡಿದ್ರೆ ಅವ್ರು ಕೊಟ್ಟ ರೇಟು ಅವ್ರು ಕೊಟ್ಟು ಇದಕ್ಕೇನೆ ಜೀವನ ಮಾಡ್ಬೇಕಾಗತ್ತೆ. ಆ ಜೀವನ ಮಾಡಿದ್ರೆ ಮುಂದೊಂದೊಂದು ದಿನದಲ್ಲಿ ಸಾಯ್ಬೇಕಾಗುತ್ತೆ. ಇದಾದ್ರೆ ಬದುಕ್ತೀರಾ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ಲರೂ ಅಷ್ಟೇ.
ಸರ್, ನನ್ನ ಹೆಸರು ನವೀನ್ ಚಂದ್ರ ಅಂತ. ನಾನು ಬೊಮ್ಮಸಂದ್ರದಲ್ಲಿರೋದು. ನಮ್ಮ ಫ್ರೆಂಡ್ಸ್ಗೆಲ್ಲ ತಿಳಿಸ್ತಾನೆ ಇದ್ದೀನಿ ಮೀಟರ್ ಟ್ಯಾಕ್ಸಿ ಓಡಿಸಿ ಅಂತ ಹೇಳ್ಬಿಟ್ಟು. ಈ ಅಗ್ರಿಗೇಟ್ ಕಂಪ್ನಿಗಳಿಂದ ಸುಮ್ ತುಂಬಾ ನಮಗೂ ಲಾಸ್ ಆಗುತ್ತೆ. ಅದರಿಂದ ನಾನು ಮೀಟರ್ ಟ್ಯಾಕ್ಸಿ ಬಂದಾಗಿಂದ ನಾನು ಮೀಟರ್ ಟ್ಯಾಕ್ಸಿಯಲ್ಲೇ ಓಡಿಸ್ತಾ ಇರೋದು. ನನಗೂ ತುಂಬ ಇವಾಗ ಪರವಾಗಿಲ್ಲ ಅನಿಸುತ್ತೆ. ಅಗ್ರಿ ಈ ಕಂಪ್ನಿಗಳಿಗಿಂತ ಓಲಾ, ಊಬರ್, ರ್ಯಾಪಿಡ್ಗಿಂತ ನಮಗೆ ಬೆಸ್ಟ್ ಅನ್ಸುತ್ತೆ ಇದು.
ಅನುಕೂಲ ಇದೆ, ದುಡಿಮೆ ಚೆನ್ನಾಗಿ ಆಗ್ತಾ ಇದೆ, ಕೆಲಸ ಮಾಡ್ಬೋದು, ಇದ್ರಲ್ಲಿ
ಅನುಕೂಲ ಇದೆ, ದುಡಿಮೆ ಚೆನ್ನಾಗಿ ಆಗ್ತಾ ಇದೆ, ತೊಂದರೆ ಇಲ್ಲ, ನಮಗೆ ಅನುಕೂಲ ಆಗ್ತಾ ಇದೆ. ಕೆಲಸ ಮಾಡ್ಬೋದು, ಆರಾಮಾಗಿ ಕೆಲಸ ಮಾಡ್ಬೋದು ಇದರಲ್ಲಿ.
ಹಗಲು ರಾತ್ರಿ ಒದ್ದಾಡ್ಬೇಕು ಅನ್ನೋದೆಲ್ಲ ಏನಿಲ್ಲ.
ಹಗಲು ರಾತ್ರಿ ಏನು ಒದ್ದಾಡ್ಬೇಕಂತ ಅವಶ್ಯಕತೆ ಇಲ್ಲ. ನಮ್ಗೆ ಯಾವ್ದು ಪಿಕಪ್ ಬಂದ್ರು ತಗೊಂತೀವಿ, ಕಸ್ಟಮರ್ ತಿಳಿಸ್ತೀವಿ, ಅವ್ರು ಹೋಗ್ತಾ ಇರ್ತೀವಿ.
ಕಸ್ಟಮರ್ ಸ್ಪಂದಿಸ್ತಾ ಇದಾರೆ,
ನಾವು ಸ್ಪಂದಿಸ್ತಾರೆ, ಕೆಲವರು ಸ್ಪಂದಿಸ್ತಾರೆ, ಕೆಲವರು ಸ್ಪಂದಿಸಲ್ಲ. ಬೇಡ ಅಂದವರು ಬೇಡ, ನಮ್ಗೆ ಸಹವಾಸ ಬೇಡ ಅಂತ ಹೇಳ್ಬಿಟ್ಟು ನಾವು ಸರ್ ನೀವು ಅದರಲ್ಲೇ ಹೋಗಿ ದಯವಿಟ್ಟು ಅಂತ ಹೇಳ್ಬಿಟ್ಟು ನಾವು ನಾವೇ ಇಳಿಸ್ಬಿಡ್ತೀವಿ. ಅವ್ರಿಗೆ ತೊಂದರೆ ಕೊಡೋದು ಬೇಡ ನಾವು ಅಂತ ಹೇಳ್ಬಿಟ್ಟು ನಾವು ಇಳಿಸ್ಬಿಡ್ತೀವಿ.
ತಿಳ್ಕೊಂಡ್ರವರು ಉಪಯೋಗ ಪಡ್ಕೊಳ್ತಾ ಇದಾರೆ.
ತಿಳ್ಕೊಂಡಿರೋರು ತಿಳ್ಕೊಂಡಿರೋರು ಉಪಯೋಗ ಪಡ್ಕೊಂತಾರೆ, ತಿಳ್ಕೊಂಡಿರೋರು ನೀವು ಅದರಲ್ಲೇ ಹೋಗಿ ಸರ್, ನಮ್ಗೆ ತೊಂದರೆ ಏನಿಲ್ಲ ಅಂತ ಹೇಳ್ಬಿಟ್ಟು ನಾವು ಕಳಿಸ್ತೀವಿ. ಏನು ತೊಂದರೆ ಏನಿಲ್ಲ ನಮಗೆ, ಇವತ್ತಾಗಿಲ್ಲ ಅಂದ್ರೆ ನಾಳೆ ಆಗುತ್ತೆ ನಮಗೆ, ಸಾಕು, ನಮ್ಗೆ ದೇವ್ರು ಕೊಟ್ಟಿದ್ದೆ ಸಾಕು ಅಂತ ಹೇಳ್ಬಿಟ್ಟು ನಾವು ಇದರಲ್ಲೇ ಮಾಡ್ತೀವಿ.
ಒಳ್ಳೆ ವಿಚಾರ, thank you.
So ನನ್ನ ಹೆಸರು ಕುಮಾರ್ ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರ ಮೂಲದವನು. ನಮ್ಮದು ಜೆ ಪಿ ನಗರದಲ್ಲಿ ಇರೋದು. ಈ ಮೀಟರ್ ಟ್ಯಾಕ್ಸಿನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಕೆಲವರು ಕೊಡ್ತಾರೆ, ಕೆಲವರು ಕೊಡಲ್ಲ. ಅಡ್ಜಸ್ಟ್ ಮಾಡ್ಕೊಂಡು ಡ್ಯೂಟಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಬಟ್ ತುಂಬಾ ಚೆನ್ನಾಗಿದೆ.
ಹ್ಮ್
ನಮ್ಮ ಪ್ರಕಾರ ಮೀಟರ್ ಟ್ಯಾಕ್ಸಿದು twenty four rupees kilometre government rate ತಗೊಂತಾ ಇದೀವಿ. ಆ, ಹಂಗಾಗ್ಬಿಟ್ಟು ತುಂಬಾ ಚೆನ್ನಾಗಿದೆ. ನಾನು ಓಲಾ ಉಬರ್ ರ್ಯಾಪಿಡೋ ಯಾವುದೇ ಆದ್ರೂ ನಾನು ತಗೊಳ್ಳೋದು ಮೀಟರ್ ಹಾಕೊಂಡೆ ಇಪ್ಪತ್ನಾಲ್ಕು ರೂಪಾಯಿ ಹಾಕೊಂಡು ತಗೊಂತಾ ಇದ್ದೀನಿ.
ಅನುಕೂಲ ಇದೆ ನಿಮ್ಗೆ. ಹಾ,
ಅನುಕೂಲ ಇದೆ ಇದರಲ್ಲಿ.
thank you sir.
Thank you sir.
ಆ, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಹೇಮಂತ್ ಕುಮಾರ್ ಅಂತ. ಆ, ಕನಕಪುರದಿಂದ ಬಂದಿರೋದು. ಇರೋದು ಮೂಲತಃ ಬೆಂಗಳೂರು ಹೊಸಕೆರೆಹಳ್ಳಿ. ಏನಂದ್ರೆ ಆ, ಈ ಮೀಟರ್ ಕ್ಯಾಪ್ ಕಾನ್ಸೆಪ್ಟ್ ಬಂದ್ಬಿಟ್ಟು ಇಪ್ಪತ್ನಾಲ್ಕು ರೂಪಾಯಿ ಕಿಲೋಮೀಟರ್ ಗೌರ್ಮೆಂಟ್ ಇಂದ ಕೊಡ್ತಿದ್ದಾರೆ. ಇಷ್ಟು ದಿವಸ ನಾವು ಎರಡು ತಿಂಗಳು ಏನು ಅವಕಾಶ ಕೊಟ್ಟಿದ್ವೋ ಕಸ್ಟಮರ್ನ ತಿಳಿಸ್ಬಿಟ್ಟು ನಾವು ಡ್ಯೂಟಿ ಮಾಡ್ತಾ ಇದ್ವಿ. ಇನ್ನು ನಾಳೆಯಿಂದ ಬರೋ ಅಗ್ರಿ ಬರೋ ಕಸ್ಟಮರ್ಸ್ಗಳಿಗೆ ಏನು ನಾಲ್ಕು ಅಗ್ರಿಗೇಟರ್ ಕಂಪ್ನಿ ಡ್ಯೂಟಿ ಮಾಡ್ತಾ ಇದೀವೋ ಅದು ಪ್ರತಿ ಒಂದೊಂದು ಕಸ್ಟಮರ್ಗೂ ನಾವು ಮೀಟರ್ ಹಾಕೊಂಡೇ ಡ್ಯೂಟಿ ಮಾಡೋದು. ನಾನು ಎರಡು ತಿಂಗಳಿಂದ ಮೀಟರ್ ಮೀಟರ್ ಓಡಿಸ್ತಾ ಇದೀನಿ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಎಲ್ಲರೂ ಇದನ್ನೇ ಯೂಸ್ ಮಾಡಿ ಚೆನ್ನಾಗಿ. ಆ, ನಾನು ನಾನು ಗೊತ್ತಿರೋರಿಗೆ ನಾನು ಪರಿಚಯ ಮಾಡ್ತಾ ಇದ್ದೀನಿ.
ನನ್ನ ಹೆಸ್- ನನ್ನ ಹೆಸರು ಮನ್ಸೂರ್ ಖಾನ್ ಅಂತ ಹೇಳಿ. ಓಕೆ, ನಾನು ಮೂಲತಃ ಶಿವಮೊಗ್ಗದವನು. ಇವಾಗ ಇಲ್ಲಿ ಬಂದು ಮೀಟರ್ ಟ್ಯಾಕ್ಸಿ ನಾವು ಕಾನ್ಸೆಪ್ಟ್ ಅನ್ನು ಯೂಸ್ ಮಾಡ್ತಾ ಇದೀವಿ. ಇದರಿಂದ ನಮಗೆ ಪರ್ ಡೇ ಕಡಿಮೆ ಅಂದ್ರೂ ಒಂದ್ ಸಾವಿರದಿಂದ ಎರಡ್ ಸಾವಿರ ರೂಪಾಯಿ ಅರ್ನಿಂಗ್ ಎಕ್ಸ್ಟ್ರಾ ಆಗ್ತಿದೆ. ಓಲಾ, ಉಬರ್, ರ್ಯಾಪಿಡೋ, ನಮ್ಮ ಯಾತ್ರಿ, ಇದು ಅಗ್ರಿಗೇಟರ್ ಕಂಪ್ನಿಗಳಿಂದ ಎಷ್ಟು ನಮಗೆ ಅಮೌಂಟ್ ಕಡಿಮೆ ಬರ್ತಿದೆಯಲ್ಲ, ಅದನ್ನ ನಾವು ಮೀಟರ್ ಹಾಕೊಂಡು ನಾವು ಯೂಸ್ ಮಾಡ್ಕೊಂತೀವಿ. ಅದಕ್ಕೆ ಕಸ್ಟಮರ್ ಕನ್ವಿನ್ಸ್ ಮಾಡ್ತೀವಿ, ಅದರಿಂದ ನಾವು ದುಡ್ಡು ಪಡಿತಾ ಇದೀವಿ. ಎಲ್ಲರೂ ಮೀಟರ್ ಟ್ಯಾಕ್ಸಿ ಹಾಕೊಂಡು ಯೂಸ್ ಮಾಡಿ ಡ್ರೈವರ್ಗಳು ಅವ್ರ ಜೀವನವನ್ನು ಸುಖವಾಗಿ ನೋಡ್ಕೊಳ್ಬೋದು. ಇಲ್ಲ ಅಂದ್ರೆ ಅಗ್ರಿಗೇಟರ್ ಕಂಪ್ನಿ ಜೊತೆಯಲ್ಲಿದ್ರೆ ಜೀತದಾಳಾಗಿ ಸಾಯ್ಬೇಕಾಗುತ್ತೆ. ಅದ್ ನಿಮ್ ಇಷ್ಟ. ಜೀತದಾಳಾಗಿ ಸಾಯ್ಬೇಕಾ ಇಲ್ಲ ನೀವು ನೀವು ಹೀರೋ ತರ ಬದುಕ್ಬೇಕಾ ನಿಮ್ ಫ್ಯೂಚರ್ಗೆ, ಅದ್ ನಿಮ್ ಇಷ್ಟ.
Super sir, thank you.
ಸರ್, ನಿಮ್ಮ ಹೆಸರು ತಿಳಿಸ್ಕೊಡಿ. ನೀವು ಬಳಸ್ತಾ ಇದ್ದೀರಾ ಇದನ್ನ, ಇದ್ರ ನಿಮ್ಮ ಅಭಿಪ್ರಾಯ ಏನು?
ಸರ್, ನನ್ನ ಹೆಸರು ಸಂತೋಷ್ ಕುಮಾರ್ ಅಂದ್ಬಿಟ್ಟು. ನಾನು ಟೌನ್ ಅನ್ನು ಬಳಸ್ತಾ ಇದ್ದೀನಿ. ಇದು ನಮಗೆ ಒಳ್ಳೆ ಲಾಭದಾಯಕ ಆಗಿದೆ, ಒಳ್ಳೆ ಉಪಕಾರ ಉಪಕಾರ ಮಾಡ್ತಾ ಇದೆ. ಈ ಅಗ್ರಿಗೇಟರ್ ಏನು ಸಂಸ್ಥೆಗಳಿದೆ, ಇದರಿಂದ ನಮ್ಮ ಚಾಲಕರುಗಳಿಗೆ ಆಗೋ ದೌರ್ಜನ್ಯ, ಅದರಲ್ಲಿ ಆಗೋ ನಷ್ಟ ಎಲ್ಲಾನು ತಡೆಗಟ್ಟಬೇಕಂತ ಒಂದು ಅಪ್ಲಿಕೇಶನ್ ಇದೆ ಟೌನರ್ ಅಂದ್ಬಿಟ್ಟು. ನಾವು ಅದನ್ನ ಬಳಸ್ಕೊಂಡು ನಮ್ಮ ಜೀವನನ ಆ, ಬಲವಾಗಿರೋ ಜಾಗಕ್ಕೆ ತಗೊಂಡು ಹೋಗ್ತಾ ಇದೀವಿ ಸರ್. ನಮ್ಮ ಎಲ್ಲಾ ಚಾಲಕರು ಇದೇ ತರ ಟೌನ್ ಅನ್ನ ಬಳಸಿ ನಿಮ್ಮ ಬದುಕನ್ನ ಕಟ್ಕೊಳ್ಳಿ.
ಸೂಪರ್ ಸರ್, ಒಳ್ಳೆ ಮಾತು. Thank you.